ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರ. ಇನ್ನು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಪ್ರಮುಖ ಗ್ರಹಗಳ ಬದಲಾವಣೆಯನ್ನು ಎಲ್ಲರೂ ಕಾಣಬಹುದಾಗಿದೆ. ಇದರ ಪ್ರಭಾವದಿಂದ ಎಲ್ಲ ಹನ್ನೆರಡು ರಾಶಿಗಳಲ್ಲಿಯೂ ಕೂಡ ಬದಲಾವಣೆಯಾಗಲಿದೆ. ಇನ್ನು ಎರಡು ಸಾವಿರದ ಇಪ್ಪತ್ತೈದರ ಅದೃಷ್ಟವಂತ ರಾಶಿಗಳ ಬಗ್ಗೆ ಈ ವಿಡಿಯೋದಲ್ಲಿ ಎಲ್ಲವನ್ನು ನೋಡುತ್ತಾ ಹೋಗೋಣ. ಯಾರಿಗೆ ಎರಡು ಸಾವಿರದ ಇಪ್ಪತ್ತೈದರ ವರ್ಷವು ಅದೃಷ್ಟವನ್ನು ಹೊತ್ತು ತರಲಿದೆ ಅಂತ ನೋಡೋಣ ಬನ್ನಿ. ಇನ್ನು ಹೊಸ ವರ್ಷದ ಆಗಮನಕ್ಕಾಗಿ ಪ್ರತಿಯೊಬ್ಬರು ಉತ್ಸಾಹದಿಂದ ಕಾಯ್ತಾ ಇರ್ತಾರೆ. ಇನ್ನು ಹೊಸ ವರ್ಷವಾದರೂ ತಮ್ಮ ಜೀವನವನ್ನು ಹೇಗೆ ಬದಲಾಯಿಸುತ್ತೆ, ಯಾವೆಲ್ಲ ಬದಲಾವಣೆಗಳನ್ನು ಕಾಣಬಹುದಾಗಿದೆ, ಎರಡು ಸಾವಿರದ ಇಪ್ಪತ್ತೈದರ ವರ್ಷವಾದರೂ ಯಶಸ್ಸು ಸಿಗುತ್ತಾ, ಲಕ್ಷ್ಮಿಯ ಆಗಮನವಾಗುತ್ತಾ ಅಥವಾ ಹೊಸ ಹೊಸ ಯೋಗಗಳು ಕೂಡಿ ಬರುತ್ತಾ ಎನ್ನುವ ಎಲ್ಲ ವಿಷಯಗಳನ್ನು ತಿಳಿದುಕೊಳ್ಳುವ ಕುತೂಹಲ ಎಲ್ಲರಿಗೂ ಇದ್ದೇ ಇರುತ್ತೆ. ಇನ್ನು ಒಂದು ತಿಂಗಳಲ್ಲಿ ಹೊಸ ವರ್ಷ ಆಗಮನವಾಗುತ್ತೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶನಿ, ಗುರು, ಬುಧ, ಮಂಗಳ ಮತ್ತು ಸೂರ್ಯ, ರಾಹು, ಕೇತು ಸೇರಿದಂತೆ ಅನೇಕ ಪ್ರಮುಖವಾದ ಗ್ರಹಗಳ ಸ್ಥಿತಿಯಲ್ಲಿ ಬದಲಾವಣೆಗಳನ್ನು ಕಾಣಬಹುದಾಗಿದೆ. ಗ್ರಹ ನಕ್ಷತ್ರಗಳ ಸ್ಥಾನದಲ್ಲಿ ಬದಲಾವಣೆಯ ಪ್ರಭಾವಗಳನ್ನು ಈ ಎಲ್ಲ ಹನ್ನೆರಡು ರಾಶಿಗಳಲ್ಲಿಯೂ ಕೂಡ ನೋಡಬಹುದು. ಅದರಲ್ಲೂ ಎರಡು ಸಾವಿರದ ಇಪ್ಪತ್ತೈದರ ಅದೃಷ್ಟವಾದ ರಾಶಿಗಳ ಬಗ್ಗೆ ಈಗ ನೋಡುತ್ತಾ ಹೋಗೋಣ ಬನ್ನಿ. ಹೌದು ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರ ಅದೃಷ್ಟವಂತ ರಾಶಿಗಳು ಯಾವುವೆಂದರೆ ವೃಷಭ, ಮಿಥುನ, ಮಕರ ಮತ್ತು ಮೀನ. ಹೌದು, ಈ ನಾಲ್ಕು ರಾಶಿಗಳಿಗೆ ಸೇರಿದ ವ್ಯಕ್ತಿಗಳಿಗೆ ಎರಡು ಸಾವಿರದ ಇಪ್ಪತ್ತೈದರ ವರ್ಷವು ಬಹಳ ಅತ್ಯುತ್ತಮವಾಗಿರುತ್ತೆ. ಈ ವೃಷಭ ರಾಶಿ ಅಥವಾ ಮೀನ ರಾಶಿ, ಮಿಥುನ ರಾಶಿ, ಹೌದು ಮಕರ ರಾಶಿ, ಈ ರಾಶಿಗೆ ಸೇರಿದವರ ಹೊಸ ವರ್ಷದಲ್ಲಿ ತಾವು ಮಾಡುವಂಥ ಪ್ರತಿ ಕೆಲಸದಲ್ಲಿಯೂ ಕೂಡ ಯಶಸ್ಸನ್ನು ಗಳಿಸುತ್ತಾರೆ. ವ್ಯಕ್ತಿಗಳ ಧೈರ್ಯ ಮತ್ತು ಯಶಸ್ಸಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇನ್ನೂ ಹೆಚ್ಚಾಗಲಿದೆ. ಈ ಎರಡು ಸಾವಿರದ ಇಪ್ಪತ್ತೈದರ ವರ್ಷವು ಈ ರಾಶಿಯವರು ತಾವು ಅಂದುಕೊಂಡಂತಹ ಗುರಿಗಳನ್ನು ತಲುಪಲಿದ್ದಾರೆ. ಈ ವರ್ಷದಲ್ಲಿ ಈ ಎಲ್ಲ ರಾಶಿಯವರು ಮಹತ್ವವಾದ ನಿರ್ಧಾರಗಳನ್ನು ಕೈಗೊಳ್ಳಲಿದ್ದೀರಿ. ಕನಸುಗಳು ಈಡೇರುತ್ತವೆ. ಹಣಕ್ಕೆ ಸಂಬಂಧಿಸಿದಾದರೆ ಈ ರಾಶಿಯವರಿಗೆ ಅದೆಂಥ ಸಮಸ್ಯೆ ಇದ್ದರೂ ಕೂಡ ಬಗೆಹರಿಯುತ್ತದೆ. ಈ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಇನ್ನು ನೀವು ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಾ ಇದ್ದರೆ ಈ ನಾಲ್ಕು ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಅತ್ಯಂತ ಒಳ್ಳೆಯ ಶುಭಕರವಾದ ವರ್ಷ ಅಂತಾನೆ ಹೇಳ್ಬೋದು. ಹಣಕಾಸಿನ ವಿಚಾರದಲ್ಲಿ ಈ ನಾಲ್ಕು ರಾಶಿಯವರಿಗೆ ಅಂದುಕೊಂಡದಕ್ಕಿಂತ ಹೆಚ್ಚಿಗೆ ಲಾಭ ಬರಲಿದೆ. ಕುಟುಂಬದಲ್ಲಿ ಒಳ್ಳೆಯ ಸಂತೋಷ, ನೆಮ್ಮದಿ ಇರಲಿದೆ. ವಿದ್ಯಾರ್ಥಿಗಳಿಗಂತೂ ಸ್ವಲ್ಪ ಒತ್ತಡ ಹಾಕಿ ಓದಿದರೆ ಸಾಕು, ನಿಮ್ಮ ಗುರಿಗಳನ್ನು ನೀವು ತಲುಪಲಿದ್ದೀರಿ. ಇನ್ನು ಈ ನಾಲ್ಕು ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾಗ್ಯೋದಯವಾಗಲಿದೆ. ಈ ನಾಲ್ಕು ರಾಶಿಯವರಿಗೆ ಗ್ರಹಗಳ ಸ್ಥಾನಪಲ್ಲಟದಿಂದ ನಿಮ್ಮ ಈ ಜೀವನದಲ್ಲಿ ಶುಭ ಫಲಗಳು ಪ್ರಾಪ್ತಿಯಾಗುತ್ತವೆ. ಈ ನಾಲ್ಕು ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಅತ್ಯಂತ ಅದೃಷ್ಟದ ವರ್ಷ ಅಂತಾನೆ ಹೇಳ್ಬಹುದು. ಇನ್ನು ನಿಮಗೆ ಉಳಿದಿರುವಂತಹ ಕೆಲಸಗಳು ಬಾಕಿ ಉಳಿದಿದ್ದರೆ ಈ ಬರುವ ಎರಡು ಸಾವಿರದ ಇಪ್ಪತ್ತೈದರ ವರ್ಷದಲ್ಲಿ ಪೂರ್ಣ ಮಾಡಿಕೊಳ್ಳಿ. ಇದು ಒಂದು ಒಳ್ಳೆಯ ಅವಕಾಶ ಇದೆ. ಈ ಹೊಸ ವರ್ಷದಲ್ಲಿ ಈ ರಾಶಿಯವರಿಗೆ ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲವೂ ಸಿಗಲಿದೆ. ಎಲ್ಲ ಕಷ್ಟಗಳು ನಿವಾರಣೆಯಾಗಿ ಒಳ್ಳೆಯ ದಿನಗಳು ಬಂದು ಸಂತೋಷಕರವಾದ ಜೀವನವನ್ನು ಆನಂದಿಸುತ್ತೀರಿ.
ಹಣಕಾಸಿನ ವಿಷಯಕ್ಕೆ ಬಂದರೆ ಇನ್ನೊಂದು ಈ ನಾಲ್ಕು ರಾಶಿಯವರಿಗೆ ಲಕ್ಷ್ಮಿಯು ಉತ್ತರ ದಿಕ್ಕಿನಲ್ಲಿ ಹರಿದು ಬರಲಿದೆ. ಇನ್ನು ನ್ಯಾಯಾಂಗದ ವಿಚಾರದಲ್ಲಿ ಸಂಬಂಧಿಸಿದಂತೆ ತೀರ್ಪುಗಳು ಕೂಡ ನಿಮ್ಮ ಪರವಾಗಿ ಬರುವ ಸಾಧ್ಯತೆ ಇದೆ. ಈ ರಾಶಿಯವರ ಪ್ರತಿಯೊಂದು ಕೆಲಸದಲ್ಲಿ ಅದೃಷ್ಟ ಕೈ ಹಿಡಿದೇ ಹಿಡಿಯುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ವೃಷಭ, ಮಿಥುನ, ಮಕರ ಮತ್ತು ಮೀನ ಈ ನಾಲ್ಕು ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತೈದರ ವರ್ಷ ಅತ್ಯಂತ ಒಳ್ಳೆಯ ವರ್ಷ ಅಂತಾನೆ ಹೇಳ್ಬೋದು. ನಿಮ್ಮ ರಾಶಿಯು ಇದರಲ್ಲಿಯೂ ಕೂಡ ಒಂದು ಇದೆ ಅಂದರೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಕಮೆಂಟ್ ಮಾಡಿ. ಈ ವಿಡಿಯೋನ ಈಗಲೇ ಮುಗಿಸ್ತಾ ಇದ್ದೀನಿ. ಇನ್ನು ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.